ಮೊನ್ನೆ ಆ, ನಾಲ್ಕನೇ ತಾರೀಕು ನಡಿಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಕಾಲ್ದು ಸ್ಪ್ರೈನ್ ಆಗಿದೆ ಅಂದ್ರೆ ಇವತ್ತಿಟ್ಟಿದ್ದಾರೆ. ಅದು ಇವತ್ತೆಲ್ಲ ಡಿಪಾರ್ಟ್ಮೆಂಟ್ ಕೂಡ ಸುಮಾರು ಎಂಟು ಒಂಬತ್ತು ಡಿಪಾರ್ಟ್ಮೆಂಟ್ ಇಟ್ಕೊಂಡಿರ್ತಾರೆ ಬಜೆಟ್ ರಿವ್ಯೂಸ್. ಸೊ ನಾವು ಏನ್ ಪರ್ಫಾರ್ಮೆನ್ಸ್ ಮಾಡಿದೀವಿ, ನಾವು ಯಾವ ರೀತಿ ಖರ್ಚು ಮಾಡಿದೀವಿ ಮತ್ತೆ ಯಾವ ರೀತಿ ಮುಂದೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ವಿಚಾರದ ಮೇಲೆ ಮಾಡ್ತಾರೆ. ನಾವಾಗ್ಲೇ ಎಲ್ಲ ಕುತ್ಕೊಂಡು ನಮ್ಮ ಇಲಾಖೆಯಲ್ಲಿ ಸುಮಾರಷ್ಟು ಒಂದು ಎಂಟು ಹತ್ತು ಮೀಟಿಂಗ್ಸ್ ಮಾಡಿದೀವಿ. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಒಂದು ಹಂತಕ್ಕೆ ಮಾಡಿದೀವಿ. ಎಲ್ಲದನ್ನೂ ಸೊಲ್ಯೂಷನ್ ಮಾಡ್ಬಿಟ್ವಿ ಅಂತ ಹೇಳಿಲ್ಲ. ಸಮಸ್ಯೆಗಳನ್ನ ಒಂದ್ ಕಡೆ ಪರಿಹಾರ ಮಾಡೋದು ಮತ್ತೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್ ನ ಮಕ್ಕಳಿಗೆ ಹತ್ರ ಆಗ್ತಾ ಇದೆ. ಯಾಕಂದ್ರೆ ನೀಟು ಮತ್ತೆ L K G U K G ಶುರು ಮಾಡಿರೋದು, ಮತ್ತೆ ಆ ಕಲಿಕೆಯಲ್ಲಿ ಸ್ವಲ್ಪ ಬಲಿವರ್ಧ ಬಲ ಬಲವರ್ಧನೆ ಕೊಡ್ತಕ್ಕಂಥದ್ದು, ಆ, ಮತ್ತೆ ಕೆ- ಕೆಲವು ಈಗ ಗಾಂಧಿ ಭಾರತ ಅಂತ ಹೇಳಿದೆ, ಅದರಲ್ಲಿ ನಾವು ಕೆಲವು ಸ್ಟೆಪ್ಸ್ ನ ತಗೊಂಡಿದೀವಿ. ಆ, ನಮ್ಮ ಮಕ್ಕಳಿಗೆ ಒಳ್ಳೆ ಆ, ನಾವು ಮನುಜರು ಅಂತಕ್ಕಂಥದ್ದು ವಿಚಾರದ ಮೇಲೆ, ಆ, ಮತ್ತೆ ಕಲಿಕೆಗೆ ಅವರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಟೀಚರ್ ಶಾರ್ಟೇಜ್ ಇದೆ, ಅದನ್ನು ತುಂಬತಕ್ಕಂಥದ್ದು, ಗೆಸ್ಟ್ ಟೀಚರ್ಸಿಗೆ ಶಾರ್ಟೇಜ್ ಇದು ಕಮ್ಮಿ ಆ, ಅವರಿಗೆ ಸ್ಯಾಲ್ರಿ ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ಕೂಡ ಹೆಚ್ಚು ಹೆಚ್ಚಳ ಮಾಡೋದು, ಬಿಸಿ ಊಟ ಅವರಿಗೂ ಕೂಡ ಹೆಚ್ಚಳ ಮಾಡ್ತಕ್ಕಂಥದ್ದು, ಇದೆಲ್ಲದೂ ಕೂಡ ವಿಚಾರ ಇದೆ. ಆ, ಒಳ್ಳೆ ರೀತಿಯಲ್ಲಿ ನನಗೆ ಏನು ತೊಂದರೆ ಏನಿಲ್ಲ ಅಂತ ಹೇಳಿ, ಬಟ್ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ತಾರೆ.